Christ the same yesterday and today and forever. Amen. Hallelujah. ಇಬ್ರಿಯ 13ನೇ ಅಧ್ಯಾಯ 8ನೇ ವಾಕ್ಯದಲ್ಲಿ ದೇವರ ಆತನು ಸಭ್ಯದ ನಮ್ಮೆಲ್ಲರ ಸಂಗಡ ಆತನು ಈ ರೀತಿಯಾಗಿ ಮಾತನಾಡ್ತಾ ಇದ್ದಾನೆ. ಯೇಸು ಕ್ರಿಸ್ತನು ನಿನ್ನೆ ಇದ್ದ ಹಾಗೆ ಇವತ್ತು ಇದ್ದಾನೆ, ನಿರಂತರವೂ ಹಾಗೆ ಇರುವನು ಎಂದು ದೇವರಾತ್ಮನು ಸಭೆಗಳಿಗೆ ಹೇಳುವುದನ್ನು ಕಿವಿಯುಳ್ಳವನು ಕೇಳಲಿ ಎಂಬುದಾಗಿ ಅಂತ್ಯದ ಕ್ಷಣಗಳಲ್ಲಿ ಸಭೆಯಾದ ನಮ್ಮೆಲ್ಲರ ಸಂಗಡ ದೇವರಾತ್ಮನು ವಿಶೇಷವಾಗಿ ಮಾತನಾಡ್ತಿದ್ದಾನೆ. ಆಮೇನ್. Hallelujah. Our God is yesterday and today and forever is same to living in our with. Amen. Hallelujah. ಹಾಗಾದರೆ ನಮ್ಮ ದೇವರು ನಮ್ಮ ಸಂಗಡ ಯಾವಾಗಲೂ ಎಂದೆಂದಿಗೂ ಬದಲಾಗದೆ ಇರುವಂಥ ದೇವರು ಆತನೊಬ್ಬನೇ ಯೇಸು ಕ್ರಿಸ್ತನ. ಆಮೇನ್. ಹಾಲೆಲೂಯ. ಎಂದಿಗೂ ಬದಲಾಗದ ದೇವರು ಯೇಸು ಆಗಿದ್ದಾನೆ. ಆಮೇನ್. Jesus God who never changes. Amen. Hallelujah. यीशु वह परमेश्वर है जो कभी नहीं बदलता. ಆಮೇನ್. ಹಾಲೆಲೂಯ. యేసు ఎన్నటికీ మారని దేవుడై ఉన్నాడు. ఆమేన్. హల్లెలూయా. అలాంటి దేవుడు మనతో ఎప్పుడు ఉంటాడు. ఆమేన్. హల్లెలూయా. ಆ ರೀತಿಯಾಗಿ ಬದಲಾಗದೆ ಇರುವಂಥ ದೇವರು ನಮ್ಮ ಯೇಸು ಕ್ರಿಸ್ತನಾಗಿದ್ದಾನೆ. ಆತನು ನಮ್ಮೊಂದಿಗೆ ಹಾಗೆ ನಿರಂತರವೂ ಅಂತ್ಯದವರೆಗೂ ಇದ್ದೇ ಇರುವಂಥ ದೇವರು ನಮ್ಮ ದೇವರಾಗಿದ್ದಾನೆ. ಆಮೇನ್. ಹಲ್ಲೆಲೂಯಾ. ಲೋಕದ ಮನುಷ್ಯರಾದರೆ ನಿನ್ನೆ ಇದ್ದವರು ಇವತ್ತು ಅದೇ ಥರ ಇರಲ್ಲ. ಅಕಸ್ಮಾತ್ ಒಂದು ದುಡ್ಡಿನ ವಿಚಾರ ಅಂತ ಬಂತಂದರೆ, ದುಡ್ಡು ಕೊಟ್ಟಾಗ ಕೇಳಕ್ಕೆ ಹೋದರೆ, ಕೊಡ್ತೇ ಬಿಡಿ ಸರ್, ಕೊಡ್ತೇ ಬಿಡಿ ಅಂತ ಹೇಳಿ ಇನ್ನೊಂದು ದಿನಗಳು ಮುಂದಕ್ಕೆ ಓಡಿಸಿ ಓಡಿಸಿ ವರ್ಷ ಪೂರ್ತಿ ಕಳೆದು ಮುಗಿಸ್ಬಿಡ್ತಾರೆ. ಒಟ್ಟಲ್ಲಿ ಆಮೇಲೆ ನಮಗೂ ಅವ್ರಿಗೂ ಮಾತುಕತೆ ಏನೇ ಇರಲ್ಲ. ಆ ರೀತಿಯಾಗಿ ಎಲ್ಲ ಆಗೋಗುತ್ತೆ. ಯಾಕಂದರೆ ಅವರು ಬದಲಾಗ್ಬಿಡ್ತಾರೆ. ಕೆಲವರು ಹಣ ಬಂದಾಗ ಬದಲಾಗ್ಬಿಡ್ತಾರೆ, ಕೆಲವರು ಹೆಸರು ಬಂದಾಗ ಬದಲಾಗ್ಬಿಡ್ತಾರೆ, ಕೆಲವರಿಗೆ ಒಳ್ಳೆ ಕೆಲಸ ಸಿಕ್ಕಿದಾಗ ಬದಲಾಗ್ಬಿಡ್ತಾರೆ, ಕೆಲವರು ನೆಂಟರವ್ರು ಬಂದಾಗ ಬದಲಾಗ್ತಾರೆ, ನೆಂಟರು ಹೋದ್ಮೇಲೆ ಇನ್ನೊಂದು ಥರ ಬದಲಾಗ್ತಾರೆ, ಕೆಲವರು ಸ್ನೇಹಿತರು ಬಂದಾಗ ಒಂಥರ ಇರ್ತಾರೆ, ಕೆಲವರು ಮನೆಯಲ್ಲೇ ಒಂಥರ ಇರ್ತಾರೆ, ಕೆಲವರು ಮನೆಯಿಂದ ಹೊರಗಡೆ ಇನ್ನೊಂದು ಥರ ಇರ್ತಾರೆ, ಕೆಲವರು ಕೆಲಸದಲ್ಲಿ ಒಂಥರ ಇರ್ತಾರೆ, ಕೆಲವರು ಲೋಕದ ಜನರಂತೂ ಬದಲಾಗ್ತಾನೆ ಇರ್ತಾರೆ. ಆಮೇನ್. ಹಾಲೆಲೂಯ. ಆದರೆ ನಮ್ಮ ಯೇಸು ಕ್ರಿಸ್ತನು ಯಾವಾಗಲೂ ಒಂದೇ ರೀತಿಯಾಗಿರುವಂಥ ದೇವರು, ನಿರಂತರವೂ ಜೀವಿಸುವ ಆತನು. ಆತನು ನಿನ್ನೆ ಇದ್ದ ಹಾಗೆ ಇವತ್ತು ಇದ್ದಾನೆ, ನಾಳೆಯೂ ಇರುತ್ತಾನೆ, ನಿರಂತರವಿರುವ ಆತನಾಗಿದ್ದಾನೆ. ಹಾಗಾದರೆ ಆತನೇ ಆದಿ ಆಗಿದ್ದಾನೆ, ಆತನೇ ಅಂತ್ಯವೂ ಆಗಿದ್ದಾನೆ. ಅಂತ್ಯದವರೆಗೂ ಆತನು ಏಕ ರೀತಿಯಲ್ಲಿ ಇರುವಂಥ ದೇವರಾಗಿದ್ದಾನೆ. ಆಮೇನ್. ಹಾಲೆಲೂಯ. ಆದರೆ ನೀವು ಇವಾಗ ದೇವರ ಬಳಿಯಲ್ಲಿ ಯಾವ ರೀತಿಯಲ್ಲಿ ಇದ್ದೀರಾ? ನೀವು ದೇವರ ಬಳಿಯಲ್ಲಿ ಆರಂಭದಲ್ಲಿ ಇದ್ದಂಥ ಪ್ರೀತಿಯನ್ನು ನೀವು ಬಿಟ್ಬಿಟ್ಟಿದ್ದೀರಾ ಎಂಬುದಾಗಿ ಎಫೆಸ ಸಭೆಯನ್ನು ದೇವರು ಆತ್ಮನ ಎಚ್ಚರಪಡಿಸ್ತಾನೆ. ಯಾಕಂದರೆ ಎಫೆಸ ಸಭೆ ಆರಂಭದಲ್ಲಿ ದೇವರೊಟ್ಟಿಗೆ ಒಳ್ಳೆಯ ಪ್ರೀತಿ ಇತ್ತು. ಆದರೆ ಅಂತ್ಯದಲ್ಲಿ ನೋಡುವಾಗ ನಿನ್ನಲ್ಲಿ ನನ್ನ ಮೇಲೆ ಇಟ್ಟಂಥ ಪ್ರೀತಿ ಕಡಿಮೆ ಆಗೋಗಿದೆ. ಹಾಗಾದರೆ ಏನರ್ಥ? ನೀನು ಬದಲಾಗ್ಬಿಟ್ಟಿದ್ಯಾ ಅಂತಲೇ ಅರ್ಥ. ಎಫೆಸ ಸಭೆ, ನೀನು ಯಾಕೆ ಬದಲಾದೆ ಎಂಬುದಾಗಿ ಯೇಸು ಕ್ರಿಸ್ತನು ಎಫೆಸ ಸಭೆಯನ್ನು ಪ್ರಶ್ನಿಸುವವನಾಗಿದ್ದಾನೆ.